ಜಯ ಭಾರತ ಜನನೀಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಜೈ ಸುಂದರ ನದಿ ವನಗಲ ನಾಳೆ ಜೈ ಹೇ ರಸ ಋಷಿಗಳ ಭಾರತ ಮಾತೆಯ ಮುದ್ದಿನ ಮಗಳಾದ ಕರ್ನಾಟಕ ತಾಯಿಗೆ ಈ ಪುಣ್ಯ ಭೂಮಿಗೆ ಹಾಗೂ ಕರ್ನಾಟಕದ ಪ್ರಜೆಗಳಿಗೆ ನಾನು ತಲಬಾಗಿಸಿ ನಮಸ್ಕಾರಿಸುತ್ತಿದ್ದೇನೆ ಭರತ ಮುದ್ದಲು ಕೂತರು ಕರ್ನಾಟಕ ತಲ್ಲಿಕಿ మరి ఈ నేలకి కర్ణాటక ప్రజలకి నేను సిరసు వంచి నమస్కరిస్తున్నాను నన్న సందేశాన్ని ప్రారంభించ మొదలు కర్ణాటక రాష్ట్ర కవి శ్రీ కుప్పిళ్ళి వెంకట పుట్టప్ప ಕಾವ್ಯನಾಮ ಕುವೆಂಪು ಅವರ ಅಮೃತವಾಣಿ ಕವನದಿಂದ ಪ್ರಾರಂಭಿಸುವುದು ನನಗೆ ಅಪಾರ ಸಂತೋಷವನ್ನುಂಟು ಮಾಡುತ್ತದೆ ಬಿಫೋರ್ ಸ್ಟಾರ್ಟಿಂಗ್ ಮೈ ಮೆಸೇಜ್ ಐ ಆಮ್ ಪ್ಲೀಸ್ ಟು ಸ್ಟಾರ್ಟ್ ವಿತ್ ದ ಪೋಯಮ್ ಆಫ್ ಕರ್ನಾಟಕ ರಾಷ್ಟ್ರಕವಿ ಶ್ರೀ ಕುಪ್ಪಳ್ಳಿ ವೆಂಕಟಪುಟ್ಟಪ್ಪ ಪಾಪ್ಯುಲರ್ಲಿ ನೋನ್ ಆ್ಯಸ್ ಅ ಪೆನ್ನೆ ವಿತ್ ಕುವೆಂಪು ದಿಸ್ ಇಸ್ ವಾಟ್ ಐ ಹ್ಯಾವ್ ರಿಸೈಡೆಡ್ ಡಿ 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 ಎಂ ಯು ಬಿಫೋರ್ ವನ್ ಕೇಮ್ ಕೆಮ್ ಹಿಯರ್ ಇನ್ ಲಾಸ್ಟ್ ಇಯರ್ ದಿಸ್ ಇಸ್ ವಾಟ್ ಐ ಸ್ಟಾರ್ಟೆಡ್ ವರ್ತ್ ಅರಣ್ಯಕ್ಕೆ ಹಾಡು ಹಾಡುವ ಮುನ್ನ ನಾನು ನನ್ನ ಮನದ ಮುಂದೆ ನಿಲ್ಲುತ್ತಾನೆ ಅರಣ್ಯಕ್ಕೆ ಹಾಡು ಹಾಡುವ ಮುನ್ನ ನಾನು ನನ್ನ ಮನದ ಮುಂದೆ ನಿಲ್ಲುತ್ತಾನೆ ಅರಣ್ಯದ ಅರಿಸಿನ ಅರುಳುಗಳಿಂದ ನನ್ನ ಮನದ ಅರಿವಿನ ಅರುಳುಗಳು ತೆರೆಯುತ್ತವೆ ಬಿಫೋರ್ ಸಿಂಗಿಂಗ್ ಅ ಸಾಂಗ್ ಫರ್ ದಿ ಫಾರೆಸ್ಟ್ ಅ ಸ್ಟ್ಯಾನ್ ಬಿಫೋರ್ ಮೈ ಓನ್ ಮೈಂಡ್ the forest's gentle breeze opens up the petals of my mind's awareness this poem showcases kuempu's reverence for nature and his understanding of the forest as a source of spiritual growth and inspiration and it was a great moment for me when i came here last year when i came here last year on august 8 2024 at the historic uh, vidhan Sauda a vision was born a bold and a sincere resolve between Karnataka and Andhra Pradesh. When I came here, I sought the blessings of Honorable Chief Minister Sri Sidramayaji. I came, I went and met him with what purpose I came. And he guided us, and today, with his blessings and with his guidance, I am right in front of you today. So, for such an honorable man, for such an honorable uh, Chief Minister, ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದ ಸಿದ್ದರಾಮಯ್ಯ ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳು ಕರ್ನಾಟಕದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಟಿಕೆ ಸುಮಾರ್ ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳು